Hey everyone, welcome back to my channel Rekha ಅಡುಗೆ ಮನೆ. ಇವತ್ತಿನ ನಾನು ರೆಸಿಪಿಯಲ್ಲಿ ಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಮೈದಾ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅರ್ಧ ಕೆ ಜಿ ಪ್ಯಾಕೆಟ್ ಮೈದಾ. ನಾನು ಸ್ವಲ್ಪ ಕಾಲು ಕೆ ಜಿ ಆಗೋಷ್ಟು ಮೈದಾನ ತಗೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಎಷ್ಟು ಬೇಕು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಕಲರ್ಗೋಸ್ಕರ ನಾವು ಅರಿಶಿನ ಬಳಸ್ತಾ ಇದ್ದೀವಿ. ನಿಮ್ಮ ನಿಮ್ಗೆ ಏನಾದರೂ ಅರಿಶಿನ ಇಷ್ಟ ಆಗಲಿಲ್ಲ ಅಂತ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಸ್ವಲ್ಪ ಒಂದು ಟೇಬಲ್ ಸ್ಪೂನ್, ಒಂದು ಸಣ್ಣ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ, ಬರೀ ಎಣ್ಣೆ ಅಷ್ಟೇ ಅಲ್ಲ, ಜೊತೆಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ಇಲ್ಲಿ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಮತ್ತು ಅರಿಶಿನ ಉಪ್ಪು ಎಲ್ಲ ಸೇರಿಸಿರೋದ್ರಿಂದ ನಾವು ಫಸ್ಟೆಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟಾರ್ಟಿಂಗ್ ಈ ರೀತಿ ನಾವು ಫಿಂಗರ್ಸ್ ಮಾತ್ರ ಬಳಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಸಿಟ್ಟನ್ನ. ಅದಾದಮೇಲೆ ನಾ ಮಧ್ಯದಲ್ಲಿ ನೀರು ಬಳಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರು ಬಳಸ್ಕೊಳ್ತಾ ಇವಾಗ ನಾವು ಹಸಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಡೋ ಪೂರ್ತಿ ಗಟ್ಟಿಗಾಗಬಾರ್ದು, ಸ್ವಲ್ಪ ತೆಳ್ಳಗಿರಬೇಕು. ಸೊ ನೀವೇನಾದರೂ ಇದಕ್ಕೆ ಸ್ವಲ್ಪ ಚಿರೋಟಿ ರವೆ ಕೂಡ ಬಳಸ್ಬೋದು. ಸೊ ಮೈದಾ ಜೊತೆ ನಾವು ಸ್ವಲ್ಪ ಚಿರೋಟಿ ರವೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಚಿರೋಟಿ ರವೆ ಬಳಸ್ತಾ ಇಲ್ಲ, ಬರೀ ಮೈದಾ ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಬಳಸೋದ್ರಿಂದ ಏನಂದರೆ ಅದು ತುಂಬ ಸಾಫ್ಟ್ ಆಗುತ್ತೆ. ಮತ್ತು ಅದನ್ನು ನಾವು ಎಲ್ಲ ಡೋ ಪ್ರಿಪೇರ್ ಮಾಡಿದ ಮೇಲೆ ಅದೇನು ನೆನಿಬೇಕು ಅಂತೇಳಿ ಇಡ್ತೀವಲ್ಲ ಒಂದು ಸ್ವಲ್ಪ ಹೊತ್ತು, ಆವಾಗ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ನಾವು ಆ ರೀತಿ ಚಿರೋಟಿ ರವೆ ಬಳಸೋದು. ಸ್ಮೂತಾಗಿ ಬರುತ್ತೆ ಹಿಟ್ಟು. ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀರೆಲ್ಲ ಹಾಕಿ. ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ನಾವು ಮಧ್ಯದಲ್ಲಿ ಎಣ್ಣೆನ ಬಳಸ್ಕೊಂಡು ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ನಾವು ಮತ್ತೆ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ನಾವು ಎಷ್ಟು ಎಣ್ಣೆ ಹಾಕಿದ್ರೂ ಕೂಡ ಇದು ಮೈದಾ ಹಿಟ್ಟು ಅದು ಪೂರ್ತಿ ಅಬ್ಸಾರ್ಬ್ ಮಾಡುತ್ತೆ. ಇವಾಗ ನಾವು ಇದೆಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ಸೊ ಇವಾಗ ನಾವು ಫಿಂಗರ್ಸಲ್ಲಲ್ಲ, ಕೈಯಲ್ಲಿ, ಇದು ಅಂಗೈ ಅಂತ ಅಂಗೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಚೆನ್ನಾಗಿ ನಾದ್ಕೊಂಡು ನಂತರ ಅದನ್ನು ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಪಾರ್ಟ್ ಅಂಗೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿರುತ್ತೆ. ಕನಕ ಅಂತೀವಲ್ಲ, ಕನಕ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಈ ರೀತಿ ನಾದ್ಕೊಳ್ತಾ ಇದ್ದೀನಿ ನೋಡಿ.
ಅರಿಶಿನ ಎಲ್ಲ ಹಾಕಿರೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನಿಮಗೆ ಕಲರ್ ಬೇಡ, ನಮಗೆ ವೈಟ್ ಕಲರೇ ಇರಲಿ ಅನ್ನೋದಾದರೆ ನೀವು ಅರಿಶಿನ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನ ಸ್ವಲ್ಪ ನೆನೆಲಿಕ್ಕೆ ಬಿಡ್ತಾಯಿದ್ದೀನಿ ಒಂದು ಪ್ಲೇಟ್ ಮುಚ್ಚಿ. ಇವಾಗ ನೋಡಿ, ಏನಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಗಂಟೆ ಒಂದೂವರೆ ಗಂಟೆ ಅಷ್ಟು ಬಿಟ್ಟಿದ್ದೀನಿ ನಾನು ನೆನೆಯೋಕ್ಕೆ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಅದೆಷ್ಟು ಚೆನ್ನಾಗಿ ನೆನೀತಿದೆ ಅಂದರೆ ನೀವು ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿರುತ್ತೆ ಅದು ಅಂತ. ಅದು ಪೂರ್ತಿ ಸಾಫ್ಟಾಗಿರುತ್ತೆ. ಕೈಯಲ್ಲಿ ಹಿಂಗೆ ಎತ್ಕೊಂಡ್ರೆ ಎಷ್ಟು ಜಾರ್ತಿರುತ್ತೆ ನೋಡ್ಬ ನೋಡ್ತಾ ಇರ್ಬೋದು ನೀವು. ನೋಡಿ ಅದೆಷ್ಟು ಸಾಫ್ಟಾಗಿ ಬಂದಿದೆ ಡೋ. ಈಗ ನಾವು ಇದರಲ್ಲಿ ಒಬ್ಬಟ್ಟು ಮಾಡೋಕ್ಕೆ ಎಷ್ಟು ಬೇಕಷ್ಟು ನಾನಿಲ್ಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬಟ್ಟು ಮಾಡೋಕ್ಕೆ ಬೇಕಾದಷ್ಟು ಸೈಜಲ್ಲಿ ಕನಕನ ಫಸ್ಟ್ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಹೂರ್ಣ, ಬೇಳೆ ಹೂರ್ಣನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ಎಲೆ ತಗೋಬೇಕು. ಈ ಸೈಜಲ್ಲಿ ಹೂರ್ಣ ಈ ಸೈಜಲ್ಲಿ ರೌಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಜಲ್ಲಿದ್ದರೆ ಸಾಕಾಗುತ್ತೆ, ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಮೊದಲು ಪ್ಯಾಕ್ ಮಾಡ್ಕೋಬೇಕಲ್ಲ ಹೂರ್ಣನ, ಕನಕದಲ್ಲಿಟ್ಟು ಹೂರ್ಣ ಪ್ಯಾಕ್ ಮಾಡ್ಕೋಬೇಕು. ಅದಕ್ಕೆ ಫಸ್ಟು ಕನಕದಲ್ಲಿ ಎಲೆ ತಗೊತಾ ಇದ್ದೀನಿ. ಮೊದಲನೇ ಎಲೆಗೆ ಹಿಂಗೆ ತಗೊಂಡು ಅದರೊಳಗಡೆ ಮಧ್ಯದಲ್ಲಿ ಹೂರ್ಣನ ಇಟ್ಟು ಕ್ಲೀನಾಗಿ ಪ್ಯಾಕ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಟಿಪ್ ಏನಂತಂದರೆ, ಮೈದಾ ಹಿಟ್ಟು ಕಲಸೋದ್ಕಿಂತ ಮುಂಚೆ ನೀವು ಈರುಳ್ಳಿ ಅಥವಾ ಬೆಳ್ಳುಳ್ಳಿನ ಮುಟ್ಟಿರಬಾರ್ದು ಅಥವಾ ಕಟ್ ಮಾಡಿರಬಾರ್ದು. ಯಾಕಂತ ಅಂದರೆ ನೀವೇನಾದರೂ ಈರುಳ್ಳಿ ಕಟ್ ಮಾಡಿ ನಂತರ ಮೈದಾ ಹಿಟ್ಟು ಕಲಿಸ್ತೀನಿ ಅಂತಂದರೆ ಕನಕ ಮತ್ತೆ ಕ್ಲೀನಾಗಿ ಬರಲ್ಲ. ಒಬ್ಬಟ್ಟು ಮಾಡಬೇಕಾದ್ರೆ ಒಬ್ಬಟ್ಟೆಲ್ಲ ಒಡೆದು ಒಡೆದೋಗುತ್ತೆ. ಈ ರೀತಿ ನೋಡಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸುಮಾರು ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಗಲೇ. ಮೊದಲನೇದು ಆ ಅದೊಂದು ಮೆಥಡು. ಸೊ ಇವಾಗ ನಮಗೆ ಅಲ್ಲಿ ಪೇಪರಲ್ಲಿ ಇಲ್ಲ, ಪೇಪರಲ್ಲಿ ತೊಗೊಳಕ್ಕೆ ಬರಲ್ಲ ಅಂತಂದರೆ ನೀವು ಕೈಗೆ ಸ್ವಲ್ಪ ಎಣ್ಣೆನ ಕ್ಲೀನಾಗಿ ಹಚ್ಕೊಂಡು ಕೈಯಲ್ಲೇ ಈ ರೀತಿ ಎಲೆನ ತೊಗೋಬೋದು. ಮೊದಲಿಗೆ ಈ ಥರ ನೋಡಿ ತೋರಿಸ್ತಾ ಇದ್ದೀನಲ್ಲ, ಅದು ಕ್ಯಾಮ್ರಾ ಸ್ವಲ್ಪ ಕೆಳಗೆ ಇಟ್ಬಿಟ್ಟಿದ್ದೀನಿ. ಇದು ನೋಡಿ ಫಸ್ಟು ಅಂಗೈ ಮೇಲೆ ಕನಕ ಉಂಡೆನ ಇಟ್ಬಿಟ್ಟು ಕೈ ಮೇಲೆ ಕ್ಲೀನಾಗಿ ಹಿಂಗೆ ರಬ್ ಮಾಡಿಕೊಂಡ್ರೆ ಒಂದು ಎಲೆ ಕ್ಲೀನಾಗಿ ಬರುತ್ತೆ. ಅದರಲ್ಲಿ ಮಧ್ಯದಲ್ಲಿ ನಾವು ಹೂರ್ಣನ ಇಡಬೇಕಾಗುತ್ತೆ. ಸೇಮ್ ಅದೇ ಸೈಜ್ ಹೂರ್ಣ ಆವಾಗಲೇ ಎಷ್ಟು ತಗೊಂಡಿದ್ವೋ ಅದೇ ಸೈಜಲ್ಲಿ ಹೂರ್ಣ ತಗೊಂಡು ಕ್ಲೀನಾಗಿ ಮಧ್ಯದಲ್ಲಿಟ್ಟು ಅದು ಕ್ಲೀನಾಗಿ ಒಡೆದೋಗ್ಬಾರ್ದು ಕನಕ. ಇನ್ನೂ ಬೇಕಾದರೆ ಎಕ್ಸ್ಟ್ರಾ ತೊಗೊಳ್ಳಿ ಪರವಾಗಿಲ್ಲ, ಬಟ್ ಒಡೆದೋಗ್ಬಾರ್ದು. ಒಡೆದೋದ್ರೆ ಮಾತ್ರ ಚೆನ್ನಾಗಿರಲ್ಲ ತಿನ್ನೋಕ್ಕೆ, ಹೆಂಚು ಮೇಲೆಲ್ಲ ಅಂಟ್ಕೊಳುತ್ತೆ. ಸೊ ಇವಾಗ ಈ ಥರ ನೋಡಿ ಕ್ಲೀನಾಗಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಆ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಈ ಥರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಈಗ ನಾನು ಅದೇ ರೀತಿ ಮಸ್ತ್ ಸುಮಾರು ಮಾಡಿ ಇಟ್ಕೊಂಡಿದ್ದೀನಿ ಆಗಲೇ.
ನೋಡಿ, ನಾನು ಹೇಳಿದ್ನಲ್ಲ ಆಗಲೇ ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ ಅಂತೇಳಿ. ಈಗ ನಾನು ಇಷ್ಟನ್ನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಯಾವ ರೀತಿ ಉಜ್ಜಿ ಒಬ್ಬಟ್ಟು ಮಾಡಿಕೊಂಡು ಒಲೆ ಮೇಲೆ ಬೇಯಿಸೋದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಈಗ ನಾನು ಒಂದು ಮಣೆ ತೊಗೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪೇಪರ್ ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಅಕಸ್ಮಾತ್ ಬಟರ್ ಪೇಪರ್ ಇಲ್ಲ ಅಂತ ಅಂದರೆ, ಈಗ ಯಾವುದಾದ್ರೂ ಒಂದು ಹೊಸ ಬಟ್ಟೆ ತೊಗೊಂಬಂದಾಗ, ಬನಿಯನ್ ಆ ಥರ ಎಲ್ಲ ತೊಗೊಂಬಂದಾಗ ಪೇಪರ್ ಇರುತ್ತೆ ನೋಡಿ, ಅದನ್ನು ಕ್ಲೀನಾಗಿ ಕಟ್ ಮಾಡಿ ಒಂದು ಬಟ್ಟೆಯಲ್ಲಿ ಅಥವಾ ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಅದನ್ನು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಿ ಅದ್ರ ಮೇಲೆ ಸ್ವಲ್ಪ ಆಯಿಲ್ನ ಸ್ಪ್ರಿಂಕಲ್ ಮಾಡಿದ್ದೀನಿ. ಸ್ಪ್ರೇ ಮಾಡಿಕೊಂಡು ಇವಾಗ ಅದ್ರ ಮೇಲೆ ನಾವೇನು ಪ್ಯಾಕ್ ಮಾಡಿದ್ವಲ್ಲ ಆ ಒಬ್ಬಟ್ಟನ್ನು ಇಟ್ಟು ಇನ್ನೊಂದು ಪೇಪರ್, ಅದ್ರ ಮೇಲೆ ಇನ್ನೊಂದು ಪೇಪರ್, ಅದಕ್ಕೂ ಕೂಡ ಆಯಿಲನ್ನು ಸ್ಪ್ರೇ ಮಾಡಿ ಇಟ್ಕೊಂಡು ಈ ರೀತಿ ಒಬ್ಬಟ್ಟನ್ನ ಕ್ಲೀನಾಗಿ ಉಜ್ತಾ ಇದ್ದೇನೆ. ಕೈಯಲ್ಲೇ ಉಜ್ಕೋಬೋದು, ಇಲ್ಲ ನಮಗೆ ಅಭ್ಯಾಸ ಇದೆ ಅಂತ ಅಂದರೆ ನೀವು ಲಟ್ಟಣಿಗೆ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ಇನ್ನೊಂದು ಮೆಥಡ್ ಹೆಂಗೆ ಅಂತ ಅಂದರೆ, ಈ ಈ ರೀತಿ ನಾವು ಫಸ್ಟಿಗೆ ಪ್ಯಾಕ್ ಮಾಡಿದ್ದಿತ್ವಲ್ಲ ಆ ರೀತಿ ಇಟ್ಟಿದ್ಮೇಲೆ ಪ್ಲೇಟ್ ಬರುತ್ತಲ್ಲ, ನಿಮ್ಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಚಿಕ್ಕ ಪ್ಲೇಟ್ ಬರುತ್ತಲ್ಲ, ಆ ಪ್ಲೇಟ್ನ ಕೂಡ ಇಟ್ಬಿಟ್ಟು ನಿಮಗೆ ಹೆಂಗೆ ಬೇಕಾ ರೀತಿ ಶೇಪಲ್ಲಿ ತೊಗೋಬೋದು. ಈಗ ನೋಡ್ತಾ ಇರ್ಬೋದು, ಈ ಥರ ನಾನು ಒಬ್ಬಟ್ಟನ್ನು ಕ್ಲೀನಾಗಿ ಉಜ್ಜಿಟ್ಕೊಂಡಿದ್ದೀನಿ. ಈಗ ಅದೇ ರೀತಿ ನಾನು ಮೊದಲಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಇನ್ನೊಂದು ಇನ್ನೊಂದು ಸಲ ಇನ್ನೊಂದು ಒಬ್ಬಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಯಿಲ್ನ ಮತ್ತೆ ಸ್ಪ್ರಿಂಕಲ್ ಮಾಡಿಕೊಂಡು ಪ್ಯಾಕ್ ಮಾಡಿರ್ತೀನಲ್ಲ, ಹೂರ್ಣ ಸಮೇತ ಪ್ಯಾಕ್ ಮಾಡಿರೋ ಅಂಥ ಕನಕ ತೊಗೊಂಡು ಕ್ಲೀನಾಗಿ ಅದರೊಳಗಡೆ ಇಟ್ಟು ಪ್ಲೇಸ್ ಮಾಡಿ ಕ್ಲೀನಾಗಿ ಅದನ್ನು ಉಜ್ಕೊಳ್ಳೋದು. ಈ ರೀತಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಉಜ್ಕೊಳ್ಳಿ. ಅದೇನಾದರೂ ಲೈಕ್ ಅಂದರೆ ಜಾಸ್ತಿ ಅಂದರೆ ಜಾಸ್ತಿ ತೆಳ್ಳಗೆ ಉಜ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಅದು ಊಟ ಈಚೆ ಬಂದುಬಿಟ್ರೆ ಒಡೆದೋಗ್ಬಿಡುತ್ತೆ ಒಬ್ಬಟ್ಟು, ಹೆಂಚು ಮೇಲೆಲ್ಲ ಅಂಟ್ಕೊಳೋ ಸಾಧ್ಯತೆ ಇರುತ್ತೆ. ಆ ರೀತಿ ಎಲ್ಲ ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಉಜ್ಜಿ. ಈಗ ನಾನು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದ್ರ ಮೇಲೆ ಕೂಡ ಸ್ವಲ್ಪ ನಾವು ಕೆಳಗಡೆ ಮತ್ತು ಮೇಲೆ ಎರಡು ಕಡೆ ಕೂಡ ಆಯಿಲ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಯಾಕೆ ನಾನು ಕೆಳಗಡೆ ಆಯಿಲ್ ಸ್ಪ್ರೇ ಮಾಡಿ ಉಜ್ಜಿಟ್ಕೊಂಡಿದ್ನಲ್ಲ ಒಬ್ಬಟ್ಟು, ಅದನ್ನೆಲ್ಲ ಕೂಡ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಹಾಕಿ ಮೇಲೆ ಕೂಡ ಆಯಿಲ್ನ ಸ್ಪ್ರೇ ಮಾಡಿಕೊಂಡು, ಇದು ನಾನು ಆ್ಯಕ್ಚುಲಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸು. ಗ್ಯಾಸು ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ಬೇಯಿಸ್ಬೇಕಾಗತ್ತೆ. ಈ ರೀತಿ ಎರಡು ಸೈಡ್ ಕೂಡ ಆಯಿಲ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಮತ್ತೆ ಇವಾಗ ನೆಕ್ಸ್ಟ್ ನಾನು ತಿರುವಾಕ್ತಿದ್ದೀನಿ. ತಿರುಗಿಸಿದಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ.
ಕನಕ ಮತ್ತು ಹೂರ್ಣ ಸೇಮ್ ಪ್ರೊ ಪ್ರಪೋರ್ಷನಲ್ಲಿದ್ದರೆ ಅಥವಾ ಕನಕ ಮತ್ತು ಹೂರ್ಣ ಒಂದೇ ಸಮನಾಗಿ ನೀವು ತೊಗೊಂಡಿದ್ರೆ ಅದು ಯಾವುದೇ ರೀತಿ ಒಡೆದೋಗಲ್ಲ. ಕನಕ ಜಾಸ್ತಿ ಹೂರ್ಣ ಕಮ್ಮಿ ಮಾಡಿದ್ರೆ ಸೈಡಲ್ಲೆಲ್ಲ ಕನಕ ಥರ ಇರುತ್ತೆ, ಮತ್ತು ಅದು ಒಂದು ದಿನ ಎರಡು ದಿನ ಸ್ಟೋರ್ ಮಾಡಿದ ಮೇಲೆಲ್ಲ ಗಟ್ಟಿ ಆಗಿಬಿಡುತ್ತೆ. ಅಕಸ್ಮಾತ್ ಕನಕ ಕಮ್ಮಿ ಹೂರ್ಣ ಜಾಸ್ತಿ ಮಾಡಿದ್ರೆ ಹೂರ್ಣ ಎಲ್ಲ ಆಚೆ ಬಂದುಬಿಟ್ಟು ಕನಕ ಅದು ಒಡೆದ್ಬಿಡುತ್ತೆ ಒಬ್ಬಟ್ಟು. ಆವಾಗ ತಿನ್ನೋಕೆ ಕೂಡ ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ, ಎಲ್ಲ ಆಚೆ ಬಂದಿರುತ್ತೆ ಹೂರ್ಣ. ಹಾಗಾಗಿ ಕನಕ ಮತ್ತು ಹೂರ್ಣ ಒಂದೇ ಪ್ರಪೋರ್ಷನಲ್ಲಿ ತೊಗೊಂಡಿರ್ಬೇಕು ನೀವು. ಈಗ ನೋಡಿ, ನಾನು ಮತ್ತೆ ಇನ್ನೊಂದು ಒಬ್ಬಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಮೇಲೆ ಮತ್ತು ಕೆಳಗಡೆ ಆಯಿಲ್ನ ಸ್ಪ್ರಿಂಕಲ್ ಮಾಡ್ಕೋಬೇಕು. ಒಬ್ಬಟ್ಟು ಏನಾದರೂ ನೀವು ಇದು ತೆಳ್ಳಗೆ ಕ್ಲೀನಾಗಿ ಲಟ್ಸಿದ್ದೀರ ಅಂತ ಅಂದರೆ ಅದು ಈ ಥರ ಉಬ್ಬಿ ಬರುತ್ತೆ, ಚೆನ್ನಾಗಿರುತ್ತೆ ತೆಳ್ಳಗೆ. ಸೇಮ್ ನಿಂಗೆ ಮದುವೆ ಮನೇಲಿ ಕೊಡ್ತಾರಲ್ಲ, ಮದುವೆ ಮನೇಲಿ ತಿಂದಿರ್ತೀರಲ್ಲ, ಅದೇ ರೀತಿ ಇರುತ್ತೆ ಟೇಸ್ಟು. ಆ್ಯಕ್ಚುಲಿ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಅಂತಂದರೆ ಬಾಣಂತಿಯರಿಗೆ ಕೊಡ್ತಾರಲ್ಲ ಶಿಶುವಾರದಲ್ಲಿ, ಅಂಗನವಾಡಿಲೆಲ್ಲ ಸಿಗುತ್ತಲ್ಲ ಬಾ ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಅದಕ್ಕೆ ಒಬ್ಬಟ್ಟು ಆ್ಯಕ್ಚುಲಿ ಈ ಕಲರಲ್ಲಿರೋದು. ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾವ ರೀತಿ ಯಾವುದು ಬೆಲ್ಲ ಅವೈಲೇಬಲ್ ಇರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳಿ. ನಂತರ ನೀವು ನೋಡ್ತಾ ಇರ್ಬೋದು ಒಬ್ಬಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವೆ ಅಂತ ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಸೊ ನಿಮ್ಮನೇಲೂ ಈ ರೀತಿ ಒಬ್ಬಟ್ಟು ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ನಮ್ಮ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. Thank you.